ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೋಗಸ್ ಸಂಘ ಸಂಸ್ಥೆಗಳಿಗೆ ಸರ್ಕಾರ ಕಡಿವಾಣ ಹಾಕಬೇಕು, ಸಾಹಿತಿ ಬನ್ನೂರು ಕೆ ರಾಜು ಅವರಿಂದ ಹೇಳಿಕೆ. ಸರ್ಕಾರದ ನೆರವು ಮತ್ತು ಸವಲತ್ತುಗಳನ್ನು ದುರುಪಯೋಗ ಮಾಡಿಕೊಳ್ಳುವುದಕ್ಕಾಗಿಯೇ ಇತ್ತೀಚಿನ ದಿನಗಳಲ್ಲಿ ಹುಟ್ಟಿಕೊಂಡಿರುವ ನಕಲಿ ಸಂಘ ಸಂಸ್ಥೆಗಳಿಗೆ ಸರ್ಕಾರ ಕಡಿವಾಣ ಹಾಕಿ ಅವುಗಳನ್ನು ಕಪ್ಪು ಪಟ್ಟಿಯಲ್ಲಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿರುವ ನಿಜವಾದ ಅಸಲಿ ಸಂಘ ಸಂಸ್ಥೆಗಳನ್ನು ಪ್ರೋತ್ಸಾಹಿಸಬೇಕೆಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ ರಾಜುರವರು ಹೇಳಿಕೆ ನೀಡಿದರು.
ಸೊ ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಟ್ರಸ್ಟ್ನ ಹಾಗೆ ಈ
ನಗರದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲೊಂದಾದ ಪ್ರಜ್ಞಾ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ತನ್ನ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವದ ಪ್ರಯುಕ್ತ ಬೆಂಗಳೂರಿನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕರ್ನಾಟಕ ಜನಪದ ಅಕಾಡೆಮಿಯ ಸಹಯೋಗದಲ್ಲಿ ಮೈಸೂರಿನ ಕಲಾಮಂದಿರದಲ್ಲಿ ಏರ್ಪಡಿಸಿದ್ದ ಪ್ರಜ್ಞಾ ರಂಗೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಶೀರ್ಷಿಕೆ ಅಡಿಯಲ್ಲಿನ ವರ್ಣರಂಜಿತ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಅವರು, ಇಪ್ಪತ್ತೈದು ವರ್ಷಗಳ ಸುದೀರ್ಘ ಕಾಲದಿಂದಲೂ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಸಕ್ರಿಯವಾಗಿ ಪ್ರಜ್ಞಾ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಸಂಸ್ಥೆಯು ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ, ಕ್ರೀಡೆ, ಜನಪದ, ಸಂಸ್ಕೃತಿ, ಶಿಕ್ಷಣ, ನಾಟಕ ಸೇರಿದಂತೆ ಅನೇಕ ಆಯಾಮಗಳಲ್ಲಿ ಬಹುಮುಖಿ ಸೇವೆ ಸಲ್ಲಿಸುತ್ತಿರುವ ನಾಡಿನ, ಅದರಲ್ಲೂ ವಿಶೇಷವಾಗಿ ಮೈಸೂರಿನ ಹೆಮ್ಮೆಯ ಸಂಸ್ಥೆ ಎಂದರು.
ಕಾರ್ಯಕ್ರಮದ ಗುರುಗಳು ಅಂತಲೇ ಹೇಳಬೇಕು, ಪ್ರೊಫೆಸರ್ ರಾಮಸ್ವಾಮಿ ಸರ್ ಅವರು. ಹಾಗೆ ಮತ್ತು ಸೊ ಈ ಒಂದು ಟ್ರಸ್ಟ್ನಲ್ಲಿ ಮಾಧವಿಯವರು ಇದುವರೆಗೂ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಸೊ ಈ ಒಂದು ಟ್ರಸ್ಟ್ನಲ್ಲಿ ಮಾಧವಿಯವರು ಇದುವರೆಗೂ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಸೊ ಈ ಒಂದು ಟ್ರಸ್ಟ್ನಲ್ಲಿ ಮಾಧವಿಯವರು ಇದುವರೆಗೂ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಸೊ ಈ ಒಂದು ಟ್ರಸ್ಟ್ನಲ್ಲಿ ಮಾಧವಿಯವರು ಇದುವರೆಗೂ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ
ಇದಕ್ಕೂ ಮುನ್ನ ಸುವಿಖ್ಯಾತ ರಂಗಕರ್ಮಿ ಹಾಗೂ ಸಂಸ್ಕೃತಿ ಚಿಂತಕ ಕೋಟಗಾನಹಳ್ಳಿ ರಾಮಯ್ಯ ಅವರು ಡೊಳ್ಳು ಬಾರಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಾಲನೆ ನೀಡಿದರು.
ಸೊ ಈ ಒಂದು ಟ್ರಸ್ಟ್ನಲ್ಲಿ ಮಾಧವಿಯವರು ಇದುವರೆಗೂ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ
ನಂತರ ಮಾತನಾಡಿದ ಅವರು, ನಮ್ಮ ಗುರಿಗಳಲ್ಲಿ, ನಮ್ಮ ದನಿಗಳಲ್ಲಿ ನಂಬಿಕೆ ಇದ್ದು ಸಂಗೀತ ಪರಿಕರಗಳಲ್ಲಿನ ಸಂಮೋಹನ ಶಕ್ತಿಯಂತೆ ಪುನಶ್ಚೇತನಗೊಳ್ಳಬೇಕಾಗಿದೆ.
ಸೊ ಈ ಒಂದು ಟ್ರಸ್ಟ್ನಲ್ಲಿ ಮಾಧವಿಯವರು ಇದುವರೆಗೂ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ
ಇದಕ್ಕಾಗಿ ತುಕ್ಕು ಹಿಡಿದಿರುವ ನಮ್ಮ ದುಡಿ, ಗಾಯನ ತಮಟೆಗಳಿಗೆ ಸಾಣೆ ಹಿಡಿಯಬೇಕಾಗಿದೆ ಎಂದು ತಿಳಿಸಿದರು. ಪ್ರಜ್ಞಾ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ನ ಅಧ್ಯಕ್ಷರಾದ ಸೋಸಲೆ ಸಿದ್ದರಾಜು ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಂಸ್ಥೆಯು ನಡೆದು ಬಂದ ಇಪ್ಪತ್ತೈದು ವರ್ಷಗಳ ಸುದೀರ್ಘ ಹೆಜ್ಜೆ ಗುರುತುಗಳನ್ನು ವಿವರಿಸಿದರು.
ಸೊ ಈ ಒಂದು ಟ್ರಸ್ಟ್ನಲ್ಲಿ ಮಾಧವಿಯವರು ಇದುವರೆಗೂ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಸೊ ಈ ಒಂದು ಟ್ರಸ್ಟ್ನಲ್ಲಿ ಮಾಧವಿಯವರು ಇದುವರೆಗೂ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ
ಈ ವೇಳೆ ಸೋಸಲೆ ಸಿದ್ದರಾಜು ಸಂಪಾದಕತ್ವದಲ್ಲಿ ಹೊರತಂದಿರುವ ಬೆಳ್ಳಿ ಮಹೋತ್ಸವ ಕೃತಿಯನ್ನು ವೇದಿಕೆಯಲ್ಲಿ ಗಣ್ಯರು ಬಿಡುಗಡೆ ಮಾಡಿದರು. ಸುಪ್ರಸಿದ್ಧ ರಂಗ ನಿರ್ದೇಶಕ ಸಿ ಬಸವಲಿಂಗಯ್ಯ ಅವರು ಅಧ್ಯಕ್ಷತೆ ವಹಿಸಿದ್ದರು.
ಸೊ ಈ ಒಂದು ಟ್ರಸ್ಟ್ನಲ್ಲಿ ಮಾಧವಿಯವರು ಇದುವರೆಗೂ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ
ವಿಶ್ರಾಂತ ಪ್ರಾಂಶುಪಾಲ ಪ್ರೊಫೆಸರ್ ಸಿ ರಾಮಸ್ವಾಮಿ, ಇತಿಹಾಸ ತಜ್ಞ ಪ್ರೊಫೆಸರ್ ಪಿ ವಿ ನಂಜರಾಜೇ ಅರಸ್, ಅರಮನೆ ಮಂಡಳಿಯ ಸಹಾಯಕ ನಿರ್ದೇಶಕ ಟಿ ಎಸ್ ಸುಬ್ರಹ್ಮಣ್ಯ, ಪ್ರಜ್ಞಾ ಶೈಕ್ಷಣಿಕ ಟ್ರಸ್ಟ್ನ ಖಜಾಂಚಿ ಹಾಗೂ ಉಪನ್ಯಾಸಕ ಡಾಕ್ಟರ್ ತಿರುಮಲೇಶ್, ಪ್ರೊಫೆಸರ್ ಪಿ ಮಾದೇಶ್, ಶಿವರಾಜ್, ಗಾಯಕ ನಾರಾಯಣಸ್ವಾಮಿ, ಕುಮಾರಸ್ವಾಮಿ ಮುಂತಾದವರಿದ್ದರು.
ಸೊ ಈ ಒಂದು ಟ್ರಸ್ಟ್ನಲ್ಲಿ ಮಾಧವಿಯವರು ಇದುವರೆಗೂ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಸೊ ಈ ಒಂದು ಟ್ರಸ್ಟ್ನಲ್ಲಿ ಮಾಧವಿಯವರು ಇದುವರೆಗೂ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ.
ಪ್ರಜ್ಞೆ ಪ್ರಜ್ಞಾ ಟ್ರಸ್ಟ್ ಅಂತ ಏನಿದೆ ಅದು ಪ್ರಾರಂಭದಿಂದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಪ್ರಾರಂಭವಾದದ್ದು. ಅಂದಿನಿಂದಲೂ ಕೂಡ ಎಲ್ಲ ನನ್ನ ಶಿಷ್ಯರೇ, ಹಿಂದೆ ಇದ್ದಂಥ ಪದಾಧಿಕಾರಿಗಳು, ಈಗಿರುವಂಥ ಪದಾಧಿಕಾರಿಗಳು ಪ್ರತಿಯೊಬ್ಬರು ಕೂಡ ನನ್ನ ಶಿಷ್ಯರೇ. ಆದರೆ ಇದನ್ನ ಎಷ್ಟೇ ತೊಂದರೆಗಳು ಬಂದರೆ ಬಂದರೂ ಕೂಡ ಆ ನೋವನ್ನು ನುಂಗಿಕೊಂಡು, ಆದರೆ ಪ್ರಜ್ಞಾ ಟ್ರಸ್ಟನ್ನು ಮಾತ್ರ ಬಿಡಬಾರದು ಅಂತ ನಿರಂತರವಾಗಿ ಇಪ್ಪತ್ತೈದು ವರ್ಷಗಳ ಕಾಲ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತೆ ನಾನು ಮಾಡಿರ್ತಕ್ಕಂತಹ ರಥವನ್ನ ಮುಂದಕ್ಕೆ ಚಲಿಸ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಹಿಂದಕ್ಕೆ ಮಾತ್ರ ಬಿಡಬಾರ್ದು ಅಂತ ಹೇಳ್ತಾರೆ, ಹಿಂದಕ್ಕೆ ತಳ್ಳಬಾರ್ದು ಅಂತ ಹೇಳ್ತಾರಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಒಂದು ವಾಣಿಗೆ ಸಂಬಂಧಪಟ್ಟಂತ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಬಂದಿದ್ದಾರೆ.
ಮುಂದಿನ ತಲೆಮಾರಿಗೆ ನೀಡುತ್ತಿರುವುದರ ಸೂಚನೆ ಎಂದರೆ ತಪ್ಪಿಲ್ಲ. ಇದನ್ನೆಲ್ಲ ಗಮನದಲ್ಲಿರಿಸಿಕೊಂಡು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ರಂಗದಲ್ಲಿ ಹೊಸ ಆಯಾಮವನ್ನು ಗುರುತಿಸಿ ಇವುಗಳ ಅಭಿವೃದ್ಧಿಗಾಗಿ ಶ್ರಮಿಸುವುದು ಸಂಸ್ಥೆಯ ಮುಖ್ಯ ಗುರಿಯಾಗಿದೆ. ಶಿಕ್ಷಣವನ್ನು ಸಾಂಸ್ಕೃತಿಕವಾಗಿ ರಂಗವೇದಿಕೆಯಲ್ಲಿ ಸಮ್ಮಿಲನಗೊಳಿಸಿ ಯುವ ಮನಸ್ಸುಗಳನ್ನು ಚಿಂತನೆಯ ಕಡೆಗೆ ಸೆಳೆಯುವುದು ಹಾಗೂ ಅವಸಾನದ ಕೂಪಕ್ಕೆ ನೂಕಲ್ಪಡುತ್ತಿರುವ ಗ್ರಾಮೀಣ ಕಲೆಗಳು, ಜಾನಪದ ಕಲೆಗಳು, ಅವುಗಳ ಉಳಿವಿಗಾಗಿ ಪ್ರಜ್ಞಾ ಸಂಸ್ಥೆ ದುಡಿಯಲು ತುದಿಗಾಲಲ್ಲಿ ನಿಂತಿದೆ. ಕಲೆ, ಸಾಹಿತ್ಯ, ರಂಗಭೂಮಿ, ಶಿಕ್ಷಣ, ಆರೋಗ್ಯ, ವೃತ್ತಿ ತರಬೇತಿಗಳು, ಮಹಿಳಾ ಸಬಲೀಕರಣ, ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಏರ್ಪಡಿಸುವುದು, ವಯಸ್ಕರ ಶಿಕ್ಷಣ ಕುರಿತು ಉಪನ್ಯಾಸ ನೀಡುವುದು, ಸ್ತ್ರೀ ಸಬಲೀಕರಣ ಕಾರ್ಯಕ್ರಮಗಳನ್ನು ರೂಪಿಸುವುದು, ಪರಿಸರ ಸಂರಕ್ಷಣೆ ಕುರಿತು ಗಿಡ ನೆಡುವ ಕಾರ್ಯಕ್ರಮಗಳನ್ನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಬೀದಿ ನಾಟಕ, ಕನ್ನಡ ರಾಜ್ಯೋತ್ಸವದ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸುತ್ತಾ ವಿಶ್ ವಿಶೇಷ ಚೇತನರಿಗೆ ಉದ್ಯೋಗಾಧಾರಿತ ತರಬೇತಿಯನ್ನು ಕಳೆದ ಐದು ವರ್ಷಗಳಿಂದ ಎ ಪಿ ಡಿ ಸಂಸ್ಥೆಯ ಮೂಲಕ ತೇಜು ಅವರ ನೇತೃತ್ವದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಯೋಜನೆ ಮಾಡಿಕೊಂಡು ನಾವು ಬರ್ತಾ ಇದ್ದೀವಿ. ಅನೇಕ ವಿಚಾರ ಸಂಕಿರಣಗಳು ಮತ್ತು ವಿದ್ಯಾರ್ಥಿಗಳಿಗೆ ಲೇಖನಿ ಮತ್ತು ಸಾಮಗ್ರಿಗಳನ್ನ ವಿತರಣೆ ಮಾಡೋದು, ಹೀಗೆ ನೃತ್ಯ, ನಾಟಕ, ಡ್ರಾಯಿಂಗ್ ಕಾಂಪಿಟೇಷನ್ ಮತ್ತು ಕ್ರೀಡೆಯಲ್ಲಿ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡುತ್ತಾ ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ಹೊಸ ಪ್ರಯೋಗಗಳನ್ನು ನಡೆಸುವ ಮೂಲಕ ಸ್ವಸ್ಥ ಸಮಾಜ ಕಟ್ಟುವ ನಿಟ್ಟಿನಲ್ಲಿ ಪ್ರಜ್ಞಾ ಸಂಸ್ಥೆ ಕಾರ್ಯಪ್ರವೃತ್ತವಾಗಿದೆ.
ಪ್ರಜ್ಞೆ ಇದೆ ಅಂತ ಅನಿಸ್ತು ಈ ಸಂಸ್ಥೆಗೆ. ಅದು ಬಹಳ ಮುಖ್ಯ. ಸೊ ಹೆಸರಷ್ಟೇ ಪ್ರಜ್ಞೆ ಅಲ್ಲ, ನಿಜಕ್ಕೂ ಕೂಡ ಪ್ರಜ್ಞೆಯನ್ನು ವಿಸ್ತರಿಸ್ತಾ ಬಂದಿರುವಂಥ ಹೆಜ್ಜೆಗುರುತುಗಳು ಇಪ್ಪತ್ತೈದು ವರ್ಷಗಳಲ್ಲಿ ಏನು ಮೂಡಿದವೆ, ಮೂಡಿಸಿದಿರಿ. ಆ ಕಾರಣಕರ್ತರಾದಂಥ ಎಲ್ರಿಗೂ ಕೂಡ ನಾನು ಅಭಿನಂದಿಸ ಬಯಸ್ತಾ ಇದ್ದೀನಿ.
ಸಾಮಾನ್ಯವಾಗಿ ಇವತ್ತು ಕಲೆ, ಸಂಸ್ಕೃತಿ, ರಂಗಭೂಮಿ ಏನೆಲ್ಲ ಮಾತಾಡ್ತಾ ಇದ್ದೀವಿ, ಬಹಳ ಬೇರೆ ರೀತಿಯ ಬಿಕ್ಕಟ್ಟಿನ ಕಾಲಘಟ್ಟದಲ್ಲಿ ನಾವು ಇದ್ದೀವಿ. ಯಾಕೆಂತಂದರೆ ಇವತ್ತು ರಂಜನೆಯೂ ಬೇಕಾಗಿಲ್ಲ, ಚಿಂತನೆಯೂ ಬೇಕಾಗಿಲ್ಲ ಅನ್ನೋ ಮಟ್ಟಕ್ಕೆ ಒಂದು ಸಮಾಜದ ಮನಸ್ಥಿತಿ ಬಂದು ತಲುಪಿಬಿಟ್ಟಿದೆ. ಉದಾಹರಣೆಗೆ ಈಗ ನೋಡಿ, ಈಗ ಮೈಸೂರು ಇವತ್ತು ಚಾಲ್ತಿಯಲ್ಲಿರೋದು ಪ್ರಪಂಚದಲ್ಲಿ ಬೇರೆ ಕಾರಣಗಳಿಗಾಗಿ. ಅದು ನಿಮಗೆಲ್ಲ ಗೊತ್ತೇ ಇದೆ. ಅದು ಯಾವುದೇ ರಂಗಕಲೆಯಲ್ಲಾಗಲಿ ನಾಟಕದಲ್ಲಾಗಲಿ ಸಿಗ್ತಾ ಇಲ್ಲ. ಅಂಥ ಡೈಲಾಗ್ಗಳು ಸಿಗ್ತಾ ಇದ್ದಾವೆ, ಅಂಥ ಪ್ರಹಸನಗಳು ನಡೀತಾ ಇದ್ದಾವೆ. ನೋಡ್ತಾ ಇದ್ದೀವಿ ನಾವು, ಕೇಳಿಸ್ಕೊಳ್ತಾ ಇದ್ದೀವಿ ನಾವು. ಕನಿಷ್ಠ ಒಂದು ನತದೃಷ್ಟ ಸಮಾಜ ಮಾತ್ರ ಇಂಥದಕ್ಕೆ ಸ್ವೀಕಾರ ಮಾಡುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಪರ್ಟಿಕ್ಯುಲರ್ ಆಗಿ ತಳವರ್ಗಗಳು ಅಂತ ಏನು ಕರಿತೀವಿ, ಸಮಾಜದಲ್ಲಿ ತುಂಬ ಶೋಷಣೆಗೊಳಗಾಗಿರುವಂಥ ಸಮುದಾಯಗಳೇನಿದ್ದಾವೆ, ಅವುಗಳ ಮಕ್ಕಳ ಶಿಕ್ಷಣ ಇನ್ನು ಮುಂದಿನ ಇಪ್ಪತ್ತೈದು ವರ್ಷಗಳಲ್ಲಿ ಏನಾಗುತ್ತೆ ಅನ್ನೋದು ಬಹಳ ಮುಖ್ಯವಾಗಿ ಯೋಚನೆ ಮಾಡಬೇಕಾಗಿದ್ದಂಥ ಸಂಗತಿ ಆಗಿತ್ತು. ಅದು ಸರ್ಕಾರ ಆಗ್ಬೋದು, ಸಮಾಜ ಆಗ್ಬೋದು. ಆದರೆ ಇವತ್ತು ಅಂಥ ಒಂದು ಪ್ರಜ್ಞೆ ಕಳ್ಕೊಂಡಿದ್ದೀವಿ ನಾವು ಅಂತಲೇ ಅನ್ನಿಸ್ತಾ ಇದೆ ನನಗೆ. ಏನೇ ಆದರೂ ಈ ಕಲೆಗಳು ಅಥವಾ ಈ ತಳವರ್ಗಗಳಲ್ಲಿರ್ಬೋದಾದಂಥ ಏನು ಈಗ ತಾನೇ ನೀವು ಡೊಳ್ಳನ್ನು ಕೇಳಿದ್ರಿ, ಹಾಡುಗಳನ್ನು ಹಾಡಿದ್ರು ಗೆಳೆಯರು, ತುಂಬ ಚೆನ್ನಾದ ರೀತಿಯ ಹಾಡುಗಳನ್ನು ಹಾಡಿದರು. ಏನೇ ಇರ್ಬೋದು, ನಮ್ಮ ನಂಜರಾಜ ಅರಸು ಅಂತವ್ರಿಗೇನೆ ನಾನು ಎದ್ದು ಕುಣಿಬೇಕು ಅನ್ನುವಂಥ ಒಂದು ಭಾವನೆಯನ್ನು ಅದು ಹುಟ್ಟಾಕಿದೆ ಹಾಡುಗಳು ಅಂತಂದರೆ ಅಷ್ಟು ಮಟ್ಟಿಗೆ ನಾವು ಇನ್ನೂ ನಂಬಿಕೆ ಇಟ್ಕೋಬೋದು ನಮ್ಮ ದನಿಗಳಲ್ಲಿ ಅಥವಾ ನಮ್ಮ ದುಡಿಗಳಲ್ಲಿ, ನುಡಿಗಳಲ್ಲಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಾನು ಬಂದದ್ದು ಪಕ್ಕ ಪರಿಚಯನೇ ಗೊತ್ತಿಲ್ಲ. ಪರಿಚಯ ಅವ್ರು ಈ ಕಡೆ ಬಂದು ಪರಿಚಯ ಮಾಡ್ಕೊಂಡ್ಮೇಲೆ ನನಗೆ ಖುಷಿ ಆಯಿತು. ಒಬ್ಬ ಕ್ರಾಂತಿಕಾರಿ ಸಾಹಿತಿ, ಯಾವುದನ್ನು ಕಾಂಪ್ರಮೈಸ್ ಮಾಡಿಕೊಳ್ಳದೆ ಇರುವಂಥ, ದಿಟ್ಟ ಹೋರಾಟ ಮಾಡುವಂಥ ಗಟ್ಟಿ ವ್ಯಕ್ತಿ ಕೋಕ ನಾಗೇಶ. ಅವರು ಪ್ರಚಾರಕ್ಕೆ ಬರೋಲ್ಲ. ಇವತ್ತು ತಮಟೆ ಬಡಿಸುವ ತಮಟೆ ಹೊಡೆಯುವಂಥ, ತುತ್ತೂರಿ ಊದುವಂಥ ಜನ ಇದ್ರೇ ಮಾತ್ರ ವ್ಯಕ್ತಿ ದೊಡ್ಡವನು ಅಂತ ಅನ್ಕೋತಾರೆ. ಅವ್ರು ಯಾರು ತಮಟೆ ಹೊಡೆಯೋರು ಇಲ್ಲ, ಅವ್ರ ಹತ್ರ ತುತ್ತೂರಿ ಊದೋರು ಇಲ್ಲ. ಅವರ ಮುಖಾಮುಖಿ ದರ್ಶನ ಮಾಡೋ ಅವಕಾಶನ ಸಿದ್ದರಾಜು ನನಗೆ ಒದಗಿಸ್ಕೊಟ್ರು. ಅದಕ್ಕೆ ಸಿದ್ದರಾಜಿಗೆ ವಂದನೆ. ಆಮೇಲೆ ಇನ್ನು ಒಂದು ಕೊನೆ ಮಾತು ಹೇಳಬೇಕು.
ಜೀವಂತವಾಗಿ ಇಟ್ಕೊಂಡು ಬರೀದಾರಲ್ಲ, ಅದಕ್ಕೋಸ್ಕರ ಅವ್ರಿಗೆ ನಾವು ಒಂದು ದೊಡ್ಡ ಸಲ್ಯೂಟ್ ಹೊಡಿಬೇಕು ಮೊದಲು. ನಾನಂತೂ ವಿಶೇಷವಾಗಿ ಅವರ ಸಂಘ ಸಂಸ್ಥೆ ಅವ್ರು ಏನೇ ಮಾಡಿದ್ರು ನಾನು ಭಾಗಿಯಾಗಿರ್ತೀನಿ. ಒಂದು ರೀತಿ ಅವರ ಪ್ರಜ್ಞಾ ಟ್ರಸ್ಟಲ್ಲಿ.
ನಾನು ಕೂಡ ಒಬ್ಬನಾಗಿದ್ದೇನೆ. ಈ ಪ್ರಜ್ಞೆ ಅನ್ನೋದಿದೆಯಲ್ಲ, ಬಹಳ ದೊಡ್ಡದದು, ಎಲ್ಲ ವಿಚಾರಕ್ಕೂ ಬೇಕದು. ಅದನ್ನು ಇಟ್ಕೊಂಡವರು ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರಜ್ಞೆಯನ್ನು ಮೂಡಿಸ್ತಕ್ಕಂಥ, ಕನ್ನಡ ಪ್ರಜ್ಞೆ ಇರ್ಬೋದು, ಸಾಹಿತ್ಯಿಕ ಪ್ರಜ್ಞೆ ಇರ್ಬೋದು, ಕ್ರೀಡಾ ಪ್ರಜ್ಞೆ ಇರ್ಬೋದು, ಹೀಗೆ ಎಲ್ಲ ಪ್ರಜ್ಞೆಯನ್ನು ಈ ಸಮಾಜದಲ್ಲಿ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನಿಜವಾದ ಪ್ರಜ್ಞಾವಂತ ಸಮಾಜ ಸೇವಕ ಅವರು. ಸಂಶೋಧನೆ ಆಗುತ್ತೆ ನಮ್ಮ ಸಿದ್ದರಾಜವರು ನೋಡಿದ್ರೆ. ಇವತ್ತೇ ಕಡಿಮೆ ಕಡಿಮೆ ಜನ, ಭಾಳಷ್ಟು ಸಾರಿ ಸಾವಿರಾರು ಜನ ಸೇರಿಸಿ ಕಾರ್ಯಕ್ರಮಗಳು ಮಾಡ್ತಾರೆ ಅವರು, ನಾನು ನೋಡಿದ್ದೇನೆ. ಯಾವುದೂ ಕೂಡ ಅಷ್ಟೇ ಬಹಳ ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥವ್ರು. ಇಂಥ ಸಂಸ್ಥೆಗಳು ಬಹುಶಃ ಅಲ್ಲೊಂದು ಇಲ್ಲೊಂದು ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಇದು ನಮ್ಮ ಮೈಸೂರಲ್ಲಿರ್ತಕ್ಕಂಥ ಈ ಪ್ರಜ್ಞಾವಂತಿಗಳ ಪ್ರಜ್ಞೆ, ಅವರು ಒಂದು ಪ್ರಜ್ಞೆ ಇಲ್ಲ, ಅವರು ನಮ್ಮಲ್ಲಿ ಇವತ್ತು ಪ್ರಜ್ಞೆ ಅನ್ನೋದು ಎಲ್ಲ ವಿಚಾರಕ್ಕೂ ಬೇಕು. ಆ ಪ್ರಜ್ಞೆ ಸಂದರ್ಭದಲ್ಲಿ ಅವರ ಬೆಳ್ಳಿ ಮಹೋತ್ಸವಕ್ಕೆ ನಾನು ಶುಭಗಳನ್ನು ಕೋರ್ತಾ, ಇದು ಶತಮಾನೋತ್ಸವ, ಚಿನ್ನದ ಮಹೋತ್ಸವ, ವಜ್ರ ಮಹೋತ್ಸವ, ಅರವತ್ತು ವರ್ಷ, ಎಪ್ಪತ್ತೈದು ವರ್ಷ, ಅಮೃತ ಮಹೋತ್ಸವ ಎಲ್ಲವನ್ನೂ ಕಾಣಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದ.